Hi hello viewers, welcome to my channel Samaa foods. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಪರ್ಫೆಕ್ಟಾಗಿ ವರ್ಷ ಇಟ್ಟರೂ ಹಾಳಾಗದೇ ಇರೋ ಥರ ಮಾವಿನಕಾಯಿ ಉಪ್ಪಿನಕಾಯಿ ರೆಸಿಪಿನ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಈಸಿ ಕೂಡ, ಯಾರು ಬೇಕಾದರೂ ಮಾಡ್ಬೋದು. ಒಂದ್ಸಲ ಈ ಥರ ಟ್ರೈ ಮಾಡಿ ನೋಡಿ. ಮೊದಲಿಗೆ ಮಾವಿನಕಾಯಿ ಉಪ್ಪಿನಕಾಯಿ ಮಾಡ್ಕೊಳ್ಳೋದಕ್ಕೆ ಫ್ರೆಶ್ ಆಗಿರೋ ಚೆನ್ನಾಗಿ ಬಲ್ತಿರೋ ಮಾವಿನಕಾಯಿನ ತಗೊಳ್ಬೇಕು. ಅದಾದ ನಂತರ ನೀರು ಹಾಕಿ ಈ ಮಾವಿನಕಾಯಿನ ಚೆನ್ನಾಗಿ ತೊಳಿತಾ ಇದ್ದೀನಿ. ಕೆಲವು ಸಲ ಮಾವು ಬೆಳೆಯೋರು ಹುಳ ಆಗಬಾರ್ದು ಅಂತ ಹೇಳಿ ಅಥವಾ ಇನ್ನೇನೋ ರೀಸನಿಂದ ಕೆಮಿಕಲ್ಸ್ ಹಾಕಿರ್ತಾರೆ, ನಮ್ಮ ಹೆಲ್ತ್ಗೆ ಹಾರ್ಮ್ಫುಲ್ ಆಗಿರೋ ಪೆಸ್ಟಿಸೈಡ್ಸನ್ನು ಉಪಯೋಗಿಸಿರ್ತಾರೆ. ಹಾಗಾಗಿ ಚೆನ್ನಾಗಿ ತೊಳೆಯೋದು ತುಂಬ ಒಳ್ಳೆಯದು. ಈ ಥರ ತೊಳೆದಾದ ನಂತರ ಒಂದು ಕಾಟನ್ ಬಟ್ಟೆ ಅಥವಾ ಕಿಚನ್ ಟವಲಲ್ಲಿ ನೀಟಾಗಿ ಎಲ್ಲನೂ ಒರೆಸ್ಬೇಕು. ಉಪ್ಪಿನಕಾಯಿ ಮಾಡುವಾಗ ಸ್ವಚ್ಛತೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಇಲ್ಲಾಂದರೆ ಬೇಗ ಹಾಳಾಗ್ಬಿಡುತ್ತೆ ಉಪ್ಪಿನಕಾಯಿ, ವರ್ಷಗಟ್ಟಲೆ ಉಪಯೋಗಿಸೋದಕ್ಕಾಗೋದಿಲ್ಲ. ತುಂಬ ಅಂದರೆ ತುಂಬ ಹುಳಿಯಾಗಿರಬೇಕು ಅಂತ ಮಾವಿನಕಾಯಿನ ಆರಿಸಿ ತಗೊಂಡು ಬನ್ನಿ. ಇದಾದ ನಂತರ ಮಾವಿನಕಾಯಿನ ಕಟ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಒಳ್ಳೆ ಶಾರ್ಪ್ ಆಗಿರೋ ಈಳಿಗೆ ಮಣೆ, ಕತ್ತಿ ಅಥವಾ ಕೊಡ್ಲಿಯಿಂದಾನೇ ಇದನ್ನು ಕೊಚ್ಚಬೇಕು ಅಥವಾ ಈ ಥರ ಕಟ್ ಮಾಡಬೇಕು. ಮಾವಿನಕಾಯಿ ಮಧ್ಯದಲ್ಲಿ ಬೀಜದ್ದು ಆ ಶೆಲ್ ಬರುತ್ತಲ್ಲ, ಅದ್ರ ಸಮೇತನೇ ಕಟ್ ಮಾಡಿದ್ರೆ ಮಾವಿನಕಾಯಿ ತುಂಬ ದಿನ ಹಾಳಾಗೋದಿಲ್ಲ. ಹಾಗಾಗಿ ನಾನು ಕೂಡ ಇದನ್ನು ಮೊದಲು ಕತ್ತಿಯಿಂದ ಕೊಚ್ಚೋದಕ್ಕೆ ನೋಡಿದೆ, ಅದು ಬರಲಿಲ್ಲ. ಆಮೇಲೆ ಈಳಿಗೆ ಮಣೆ ತೊಗೊಂಡು ನೀಟಾಗಿ ಕಟ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಇದಾದ ನಂತರ ಇದನ್ನ ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಂಡು 1.5 ಚಮಚ ಆಗುವಷ್ಟು ಅರ್ಶಿನದ ಪುಡಿನ ಸೇರಿಸ್ತಾ ಇದ್ದೀನಿ. ನಂತರ 3 ಚಮಚ ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪು ಒಂಥರ ನ್ಯಾಚುರಲ್ ಪ್ರಿಸರ್ವೇಟಿವ್ ಅಂತಲೇ ಹೇಳ್ಬೋದು, ಕಲ್ಲುಪ್ಪನ್ನೇ ಬಳಸಬೇಕು. ಆಮೇಲೆ ಅರ್ಶಿನದ ಪುಡಿನೂ ಅಷ್ಟೇ ತುಂಬ ಒಳ್ಳೆಯದು. ಉಪ್ಪು ಮತ್ತು ಅರ್ಶಿನದ ಪುಡಿನ ಹಾಕಿ ಈ ಥರ ನೀಟಾಗಿ ಕೈಯಲ್ಲಿ ಮಿಕ್ಸ್ ಮಾಡಬಾರ್ದು, ಈ ಥರ ಟಾಸ್ ಮಾಡಿಕೊಂಡು ಮಿಕ್ಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಇದಾದ ನಂತರ ಮೇಲ್ಗಡೆ ಒಂದು ತಟ್ಟೆನ ಮುಚ್ಚಿ ಓವರ್ ನೈಟ್ ಇದನ್ನು ಹೀಗೆ ಬಿಟ್ಬಿಡ್ತೀನಿ. ಈಗ ನೋಡಿ, ಒಂದು 10ರಿಂದ 12 ಗಂಟೆ ಆಗಿದೆ. ಬೆಳಿಗ್ಗೆ ಹೊತ್ತು ನಾನು ಇದನ್ನು ಓಪನ್ ಮಾಡ್ತಾ ಇದ್ದೀನಿ. ಅರ್ಶಿನದ ಪುಡಿ, ಉಪ್ಪು ಎಲ್ಲ ನೀಟಾಗಿ ಬೆರೆತ್ಕೊಂಡಿದೆ. ಮಾವಿನಕಾಯಿ ಚೆನ್ನಾಗಿ ನೀರು ಕೂಡ ಬಿಟ್ಕೊಂಡಿದೆ. ಈಗ ಒಂದೆರಡು ತಟ್ಟೆನ ಇಟ್ಕೊಂಡು ಅದಕ್ಕೆ ಆ ನೀರನ್ನೆಲ್ಲ ಸಪ್ರೇಟ್ ಮಾಡಿಕೊಂಡು ಬರೀ ಮಾವಿನಕಾಯಿ ಹೋಳುಗಳನ್ನು ಮಾತ್ರ ತಟ್ಟೆ ಮೇಲೆ ಹರಡ್ಕೊಂಡಿದ್ದೀನಿ. ಈ ಉಳಿದಿರೋಂಥ ನೀರನ್ನು ಫ್ರಿಡ್ಜಲ್ಲಿ ಇಟ್ಕೊಂಡು ರಸಮ್ಮು ಸಾಂಬಾರು ಮಾಡಬೇಕಾದ್ರೆ ಉಪಯೋಗಿಸ್ಕೋಬೋದು, ಬೇಡ ಅಂದರೆ ಚೆಲ್ಬಿಡಿ. ಈಗ ಮಾವಿನಕಾಯಿನ ಬಿಸಿಲಲ್ಲಿ ಒಂದೇ ಒಂದು ಗಂಟೆ ಚೆನ್ನಾಗಿ ಒಣಗಿಸ್ಕೊಂಡಿದ್ದೀನಿ. ಈ ಥರ ಒಣಗಿಸೋದ್ರಿಂದ ಡ್ರೈ ಆಗುತ್ತೆ, ನೀರು ಬಿಟ್ಕೊಳ್ಳೋದಿಲ್ಲ, ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಈಗ ಈ ಮಾವಿನಕಾಯಿ ಹೋಳುಗಳನ್ನೆಲ್ಲ ಅಳತೆ ಮಾಡಿ ತಗೊಳ್ತಾ ಇದ್ದೀನಿ. ನಾನಿಲ್ಲಿ ತೋರಿಸ್ತಾ ಇರುವಂಥ ಈ ಕಪ್ಪಿಂದ ಮಾವಿನ ಹೋಳುಗಳು 5 ಕಪ್ ಆಗಿದೆ.
ಈಗ 3/4 ಕಪ್ ಆಗುವಷ್ಟು ಎಣ್ಣೆನ ಸೇರಿಸ್ತಾ ಇದ್ದೀನಿ. ಈ ಥರ ಮೊದಲೇ ನಾವು ಎಣ್ಣೆನ ಸೇರಿಸಿದ್ರೆ ಇದು ಮತ್ತೆ ಜಾಸ್ತಿ ನೀರು ಬಿಟ್ಕೊಳ್ಳೋದಿಲ್ಲ. ಇದರಿಂದ ಉಪ್ಪಿನಕಾಯಿ ಚೆನ್ನಾಗಿ ಬಾಳಿಕೆ ಬರುತ್ತೆ. ನೋಡಿ, ಎಣ್ಣೆನ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಹಸಿ ಎಣ್ಣೆನ ಸೇರಿಸ್ತಾ ಇದ್ದೀನಿ, ಬಿಸಿ ಮಾಡಿಲ್ಲ. ನೀವೇನಾದರೂ ಎಣ್ಣೆನ ಬಿಸಿ ಮಾಡಿ ಸೇರಿಸ್ತೀರಾ ಅನ್ನೋದಾದರೆ ಅದನ್ನು ಚೆನ್ನಾಗಿ ಬಿಸಿ ಮಾಡಿ ಪೂರ್ತಿ ತಣ್ಣಗಾದ ನಂತರನೇ ಸೇರಿಸಿ. ನೋಡ್ತಾ ಇರ್ಬೋದು, ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿದ್ದಾಯಿತು. ಈಗ ಇದನ್ನು ಹಾಗೆ ಎತ್ತಿಟ್ಬಿಡೋಣ. ಸ್ವಲ್ಪ ಹೊತ್ತು ಒಂದು 10 ನಿಮಿಷ ಇದು ಹೀಗೆ ಇರಲಿ. ಅಷ್ಟರಲ್ಲಿ ಬಾಕಿ ಪ್ರಿಪ್ರೇಷನ್ನ ಮಾಡ್ಕೊಂಬಿಡೋಣ. ನಾನು ಆಗಲೇ ಮಾವಿನಕಾಯಿ ಹೋಳುಗಳನ್ನು ಅಳತೆ ಮಾಡಿ ತೊಗೊಂಡಿದ್ನಲ್ಲ, ಅದೇ ಕಪ್ಪಲ್ಲಿ 3/4 ಕಪ್ ಆಗುವಷ್ಟು ಕಲ್ಲುಪ್ಪನ್ನು ಮಿಕ್ಸಿ ಜಾರ್ಗೆ ಸೇರಿಸಿ ಪೌಡರ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಆದಷ್ಟು ಕಲ್ಲುಪ್ಪನ್ನು ಬಳಸಿನೇ ಉಪ್ಪಿನಕಾಯಿನ ಮಾಡ್ಕೊಳ್ಳಿ, ಪುಡಿ ಉಪ್ಪು ಬಳಸೋದು ಬೇಡ. ಈಗ ಅದನ್ನು ಬೇರೆ ಪ್ಲೇಟಲ್ಲಿ ತೆಗೆದು ಇದಕ್ಕೆ ಅದೇ ಕಪ್ಪಲ್ಲಿ 1 ಕಪ್ ಆಗುವಷ್ಟು ಸಾಸಿವೆನ ಸೇರಿಸ್ತಾ ಇದ್ದೀನಿ. ಈ ಸಾಸಿವೆನ ಸ್ವಲ್ಪ ಹುರಿದು, ಜಾಸ್ತಿ ಹುರಿಯೋಕ್ಕೆ ಹೋಗಬೇಡಿ, ಸ್ವಲ್ಪ ಹುರಿದು ತಣ್ಣಗಾದ ನಂತರ ಮಿಕ್ಸಿ ಜಾರ್ಗೆ ಸೇರಿಸಿ, ಜಾಸ್ತಿ ಹುರಿಯೋಕ್ಕೆ ಹೋಗಬೇಡಿ. ಇದಾದ ನಂತರ ಒಂದೇ ಒಂದು ಚಮಚ ಆಗುವಷ್ಟು ಮೆಂತ್ಯನ ತಗೊಂಡಿದ್ದೀನಿ. ಮೆಂತ್ಯನೂ ಅಷ್ಟೇ ಸ್ಕಿಪ್ ಕೂಡ ಮಾಡಬಹುದು, ಆದರೆ ಜಾಸ್ತಿ ಮಾತ್ರ ಹಾಕಕ್ಕೆ ಹೋಗಬೇಡಿ, ಕಹಿ ಆಗಿಬಿಡುತ್ತೆ. ಈಗ ಇದನ್ನು ಕೂಡ ಪೌಡ್ರ್ ಮಾಡಿಕೊಂಡು ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ. ಅದೇ ಕಪ್ಪಲ್ಲಿ 1 ಕಪ್ ಆಗುವಷ್ಟು ಅಚ್ಕಾರದ ಪುಡಿನ ತಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿನ ಸಿಪ್ಪೆಲ್ಲ ತೆಗೆದು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ, ಅಂದರೆ ಜಜ್ಜಿಟ್ಕೊಂಡಿದ್ದೀನಿ. ಹಾಗೆ ಒಂದಷ್ಟು ಬೆಳ್ಳುಳ್ಳಿನ ಹೀಗೆ ಸಿಪ್ಪೆ ಬಿಡಿಸ್ತೇನೆ, ಹಾಗೆ ಇಟ್ಕೊಂಡಿದ್ದೀನಿ. ಸಿಪ್ಪೆ ಬಿಡಿಸಿ ಸೇರಿಸೋದ್ರಿಂದ ಬೆಳ್ಳುಳ್ಳಿ ಉಪ್ಪುಪ್ಪಾಗ್ಬಿಡುತ್ತೆ ಸ್ವಲ್ಪ ದಿನಕ್ಕೆ, ಹಾಗಾಗಿ ಹಾಗೆ ಸೇರಿಸಿದ್ರೆ ಒಳ್ಳೆಯದು. ಈಗ ಎಲ್ಲ ಮಸಾಲೆಗಳನ್ನು ರೆಡಿ ಮಾಡ್ಕೊಂಡಾದ ನಂತರ 3ರಿಂದ 4 ಚಮಚ ಆಗುವಷ್ಟು ಸಾಸಿವೆ ಬೇಳೆನ ತಗೊಂಡಿದ್ದೀನಿ. ಇದಕ್ಕೇನು ಜಾಸ್ತಿ ರೇಟ್ ಇಲ್ಲ, ಎಲ್ಲ ಗ್ರೋಸರಿ ಶಾಪಲ್ಲೂ ಸಿಗುತ್ತೆ, ಹಾಗೆ ಸೂಪರ್ ಮಾರ್ಕೆಟಲ್ಲೂ ಸಿಗುತ್ತೆ. ಉಪ್ಪಿನಕಾಯಿಗೆ ಹಾಕೋ ಸಾಸಿವೆ ಬೇಳೆ ಅಂತ ಕೇಳಿ ಇಸ್ಕೊಳ್ಳಿ. ಇದು ಕಂಪ್ಲೀಟ್ಲಿ ಆಪ್ಷನಲ್ಲು, ಹಾಕಿದ್ರೆ ಅಂಗಡಿಯಿಂದ ತಂದಿರೋ ಉಪ್ಪಿನಕಾಯಿ ಥರನೇ ಇರುತ್ತೆ, ಚೆನ್ನಾಗಿರುತ್ತೆ. ಇದಾದ ನಂತರ ಬೆಳ್ಳುಳ್ಳಿ ಪೇಸ್ಟು, ಬೆಳ್ಳುಳ್ಳಿ ಹಾಗೆ ಸಾಸಿವೆ ಪೌಡರ್ನ ಸೇರಿಸ್ತಾ ಇದ್ದೀನಿ. ಜೊತೆಗೆ ಒಂದೇ ಒಂದು ಚಮಚ ಆಗುವಷ್ಟು ಹಿಂಗನ್ನು ಸೇರಿಸ್ತಾ ಇದ್ದೀನಿ. ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಹಾಕೊಳ್ಳಿ, ಮಿಸ್ ಮಾಡಬೇಡಿ. ಇದಾದ ನಂತರ 1 ಕಪ್ ಆಗುವಷ್ಟು ಅಚ್ಕಾರದ ಪುಡಿನ ತಗೊಂಡಿದ್ದೆ ಅಲ್ವಾ, ಅದರಲ್ಲಿ ಒಂದು ಸ್ವಲ್ಪ ಉಳಿಸ್ಕೊಳ್ತೀನಿ. ಒಂದು 2-3 ದಿನ ಬಿಟ್ಟು ನಾವು ಮಿಕ್ಸ್ ಮಾಡ್ತೀವಲ್ಲ, 3 ದಿನ ಬಿಟ್ಟು ಆವಾಗ ನೋಡಿಕೊಂಡು ಮತ್ತೆ ಸೇರಿಸ್ಬೋದು. ಉಪ್ಪನ್ನು ಅಷ್ಟೇ ಈಗ ಸ್ವಲ್ಪ ಹಾಕಿದ್ದೀನಿ. ಮುಂಚೆನೂ ಅರ್ಶಿನದ ಪುಡಿ ಜೊತೆಗೆ 3 ಚಮಚ ಉಪ್ಪನ್ನು ಹಾಕಿದ್ವಿ ಅಲ್ವಾ, ಸೊ ನೋಡಿಕೊಂಡು ಮತ್ತೆ ಸೇರಿಸ್ಬೋದು. ಇದನ್ನೆಲ್ಲ ಹಾಗೆ ಒಂದು ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡಿ ಎತ್ತಿಟ್ಕೊಳ್ಳಿ. ಈಗ ನೋಡಿ, ಇದನ್ನೆಲ್ಲಾನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮುಂಚೆನೇ ಮಾವಿನ ಹೋಳುಗಳಿಗೆ ಎಣ್ಣೆ ಹಾಕಿಟ್ಟಿದ್ವಿ, ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ತುಂಬ ಈಸಿ ಆಗುತ್ತೆ. ಈಗ ನೋಡಿ, ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಎಲ್ಲ ಮಸಾಲೆ ಹಿಡಿದಿದೆ.
ಎಣ್ಣೆ ಇನ್ನೂ ಬೇಕಾಗತ್ತೆ, ಹಾಗಾಗಿ ಇನ್ನೊಂದು 3/4 ಕಪ್ ಆಗುವಷ್ಟು ಎಣ್ಣೆನ ಸೇರಿಸ್ತಾ ಇದ್ದೀನಿ. ಎಣ್ಣೆನ ಸೇರಿಸಿ ಮತ್ತೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಎಲ್ಲೂ ಕೂಡ ಹ್ಯಾಂಡ್ ಟಚ್ ಮಾಡಿಲ್ಲ, ನಿಮಗೆ ರೂಢಿ ಇದ್ದರೆ ಕೈಯಲ್ಲೇ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿದಾದ ನಂತರ ಯಾವುದಾದ್ರೂ ಗ್ಲಾಸ್ ಜಾರು, ಉಪ್ಪಿನಕಾಯಿ ಭರಣಿ ಅಥವಾ ಪ್ಲಾಸ್ಟಿಕ್ ಡಬ್ಬದಲ್ಲಿ ಕೂಡ ಹಾಕಿ ಇಟ್ಕೊಳ್ಬೋದು. ನಾನಿಲ್ಲಿ ಉಪ್ಪಿನಕಾಯಿ ಭರಣಿನಲ್ಲಿ ಹಾಕಿದ್ದೀನಿ. ಈ ಥರ ಹಾಕಿದ ನಂತರ ಮೇಲ್ಗಡೆ ಮತ್ತೊಂದು ಸ್ವಲ್ಪ ಎಣ್ಣೆನ ಹಾಕಿಟ್ರೆ ಒಳ್ಳೆಯದು. ಎಷ್ಟೊಂದು ಪರ್ಫೆಕ್ಟಾಗಿ ಜ್ಯೂಸಿಯಾಗಿ ಕಾಣಿಸ್ತಾ ಇದೆ ಅಲ್ವಾ ಉಪ್ಪಿನಕಾಯಿ. ಈಗ ಇದ್ರ ಮೇಲ್ಗಡೆ ಒಂದು ಕ್ಯಾಪ್ನ ಮುಚ್ಚಿ ಅದ್ರ ಮೇಲ್ಗಡೆ ಬಿಳಿ ಬಟ್ಟೆನ ಹಾಕಿ ಕಟ್ಟಿಡಬೇಕು. ಈ ಥರ 3 ದಿನ ಕಟ್ಟಿಟ್ಟಾದ ನಂತರ ತುಂಬ ಚೆನ್ನಾಗಿ ಮಾಗಿರುತ್ತೆ. ಆವಾಗಲೂ ನಿಮಗೆ ತೋರಿಸ್ತೀನಿ. ಸ್ವಲ್ಪ ತಿನ್ನಕ್ಕೆ ಬೇಕು ಅಂತ ಹೇಳಿ ಒಂದು ಬಟ್ಲಲ್ಲಿ ತೆಗೆದಿಟ್ಟಿದ್ದೆ, ಮತ್ತು ಪದೇ ಪದೇ ಓಪನ್ ಮಾಡಬಾರ್ದು ಅಂತ ಹೇಳಿ. ಈಗ ನೋಡಿ 3 ಡೇಸ್ ಆದಮೇಲೆ ಒಂದು ಅಗಲವಾಗಿರೋ ಪಾತ್ರೆಗೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು ಅಂತ ಹೇಳಿ ಪಾತ್ರೆಗೆ ಸೇರಿಸಿದ್ದೀನಿ. ಎಷ್ಟೊಂದು ಎಣ್ಣೆ ಬಿಟ್ಕೊಂಡಿದೆ ಅಲ್ವಾ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಪರ್ಫೆಕ್ಟಾಗಿ ಆಗಿದೆ. ನೀವು ಕೂಡ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye friends, thank you.